Good afternoon friends. ನಾನು ಕೂಡ ಕನ್ನಡ ಮಾಧ್ಯಮದಲ್ಲಿ ಓದಿದ ಮೇಲೆ PUC science ಮಾಡಬೇಕಾದ್ರೆ ಕಷ್ಟ ಆಗಿತ್ತು, ಇಂಗ್ಲೀಷ್ ಕಷ್ಟ ಆಗಿತ್ತು. ಆದ್ದರಿಂದ ನಿಮಗೆ ಹೇಳ್ತಾ ಇದ್ದೀನಿ, ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡದ ಅರ್ಥಗಳನ್ನು ತಿಳ್ಕೊಳ್ಳಿ. ಈ ಹೊತ್ತಿನ ಮೊದಲನೇ ವರ್ಡು 3620, ಬ್ರೂಟಲ್ ಅಂದರೆ ಕ್ರೂರ ಅಥವಾ ನಿರ್ದಯಿ ಅಂತಾಗುತ್ತೆ. Spelling BRUTAL, brutal ಅಂದರೆ ಕ್ರೂರ ಅಥವಾ ನಿರ್ದಯಿ ಅಂತಾಗುತ್ತೆ. ಬೆಳಗ್ಗೆ 36 3619 ಹೇಳಿದೆ ಕ್ರೂಯಲ್ಲು, ಅದೊಂದು ಕೂಡ ಕ್ರೂರ ಅಥವಾ ನಿರ್ದಯ ಅಂತಾಗುತ್ತೆ. 3621, inhuman, IN in HUMAN human, inhuman ಅಂತ ಒಟ್ಟಾಗಿ ಹೇಳಿದ್ರೆ ಕ್ರೂರ ಅಥವಾ ನಿರ್ದಯ ಅಂತಾಗುತ್ತೆ. 3622, ಸೇವೇಜ್ ಅಂದರೆ ಕ್ರೂರ ಅಥವಾ ನಿರ್ದಯ ಅಂತಾಗುತ್ತೆ. Spelling SAVAGE, savage ಅನ್ಬೇಕು. ನಂತರ 3623, burden, BURDEN, burden ಅಂದರೆ ಭಾರ. 3624, load, LOAD, load ಅಂದರೆ ಭಾರ. ಈ ಸಣ್ಣ ಕ್ಲಾಸ್ನಲ್ಲಿ ಇವತ್ತಿಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲದ ಕ್ಲಾಸ್ ಸಿಗೋಣ. ಆಗಲೂ ಕೂಡ ನಾವು ಸಾಮಾನ್ಯವಾಗಿ ಬಳಸುವ ಇಂಗ್ಲೀಷ್ ಶಬ್ದಗಳು ತಿಳ್ಕೊಳ್ಳೋಣ, ಜೊತೆಗೆ ಕನ್ನಡದ ಅರ್ಥವನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last ಮಾಡಿ. Thank you much.